ನಮಸ್ಕಾರ. ನಮ್ಮ ಚಿತ್ರ ನಿಮ್ಮ ಕವನ ಸರಣಿಯಲ್ಲಿ ಈ ದಿನದ ಕವಿ ಸಮಯ ವಾಚನಕ್ಕೆ ಆಯ್ಕೆಯಾದ ಕವಿತೆಯನ್ನು ಬರೆದವರು ಪರಶುರಾಮ್ ಪೇಟ್ಕರ್, ಲೋಕಾಪುರ. ಕವಿತೆಯ ಶೀರ್ಷಿಕೆ ಅವ್ವ ತಟ್ಟಿದ ರೊಟ್ಟಿ. ನೆನಪಾಯಿತು ಥಟ್ಟನೆ ಮಧ್ಯರಾತ್ರಿ ನಿದ್ದೆಗುಂಗಿನಲ್ಲಿ ಕಣ್ಣೊರೆಸಿ ನೆನೆದಾಗ ಛಲಗಾತಿ ಅವ್ವ. ಅಪ್ಪನ ಹೆಗಲಿಗೆ ಹೆಗಲಾಗಿ ಬಾಳ ಬಂಡಿಯನು ಹೊತ್ತಿಹಳು. ಕಷ್ಟ ಸುಖಕ್ಕೆ ಆಧಾರ ದುಡಿಮೆ ಎಂದರಿತಳವ್ವ. ಜೀವ ಸವಿಸಿದ್ದೇ ಗೊತ್ತಾಗಲಿಲ್ಲ. ದುಡಿದು ಬಂದ ಅವ್ವ ಹಸಿವಿದ್ದರೂ ಮಕ್ಕಳು ಕಂಡೊಡನೆ ಗೊನ್ನೆ ಒರೆಸಿ ಲೊಚಕ್ಕನೆ ಮುತ್ತಿಕ್ಕಿ ಹಸಿವಿಂಗಿಸಲು ಎದೆಹಾಲ ಉಣಿಸಿದಳು. ಮರುದಿನ ಸೂರ್ಯ ಹುಟ್ಟೋ ಮುಂಚೆ ಗಾರೆಗೆ ಹೋದಳು ಅವ್ವ. ಬಣ್ಣ ಹೊಡೆಯಲು ಹೋದ ಅಪ್ಪ. ಸೂರ್ಯ ಮುಳುಗಿದ ಹೊತ್ತಿಗೆ ಪ್ರೀತಿ ಕಂಗಳು. ದಣಿವಿದ್ದರೂ ಇಬ್ಬರೂ ಮಕ್ಕಳ ನಗುವಿನಲ್ಲಿ ಮರೆತರು ಮೈ ಕೈ ನೋವ. ತಮಗಿಲ್ಲದಿದ್ದರೂ ಅಂಬಲಿ ಕುಡಿಸಿ ಉಣಿಸಿ ತಾವೂ ಸವಿದು ಮಕ್ಕಳನ್ನು ಎದೆಗವಿಚಿಕೊಂಡರು. ಊರು ಸೂರಿನ ದೂರದಲ್ಲಿ ಗುಡಿಸಲಲ್ಲೇ ಜೀವನ. ಬಂಧು ಬಳಗದವರು ಬಂದರೂ ಕೆಲವರು ಕೈ ಹಿಡಿದರು, ಕೆಲ ಮಂದಿ ಹಂಗಿಸಿದವರು. ತುಟಿ ಕಚ್ಚುತಿಹರು ಮುಂದೆ ಬರುವವರಿವರು. ಕಷ್ಟಗಳ ಹೊಟ್ಟೆ ಹರಿದು ನೂಕಿ ಬಂದರು. ನೆನಪಾದರು ಸರಳಿನ ಕೊಂಡಿಯಂತೆ. ಮರೆಯಲಿಲ್ಲ ನಿದ್ದೆಗಣ್ಣಿನಲ್ಲಿ ಸುಪ್ತ ಮನಸ್ಸು. ಅವ್ವ ತಟ್ಟಿದ ರೊಟ್ಟಿ ಜೊತೆ ಚಟ್ನಿ ಬಾಯಿ ಚಪ್ಪರಿಸಿದರೆ ಮುಗಿಯಿತು ಜಪ್ಪೆನ್ನದ ಕಾಯ ತೇಜಸ್ಸು. ಧನ್ಯವಾದಗಳು.